ಅತಿಯಾಗಿ ತಿನ್ನುವ ಅಕ್ಕ ಜಿಪುಣ ತಂಗಿ. ಒಂದು ಪಟ್ಟಣದಲ್ಲಿ ಅಕ್ಕ ತಂಗಿಯರಿಬ್ಬರೂ ಇದ್ರು. ಅವರ ಹೆಸರು ಆಸಿನಿ, ವೆಣ್ಣಿಲಾ. ಆಸಿನಿಗೆ ತಿನ್ನುವುದು, ಮಲಗುವುದು, ಟಿವಿ ನೋಡುವುದು ಇದನ್ನು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಆದ್ರೆ ವೆಣ್ಣಿಲಾ ಮಾತ್ರ ಸಣ್ಣ ಪುಟ್ಟ ಕೆಲಸವನ್ನು ಮಾಡಿಕೊಂಡು ತನ್ನ ಮನೆಯ ಎಲ್ಲ ಜವಾಬ್ದಾರಿಯನ್ನು ನೋಡ್ಕೊಂಡಿದ್ಲು. ಒಂದು ದಿನ ವೆಣ್ಣಿಲಾ ಅರ್ಜೆಂಟಾಗಿ ಆಫೀಸಿಗೆ ಹೊರಡ್ತಾ ಇದ್ಲು. ಅಮ್ಮ, ನನಗೆ ಆಫೀಸಿಗೆ ಟೈಮ್ ಆಯ್ತು, ಬೇಗ ಟಿಫಿನ್ ಕೊಡಿಯಮ್ಮ. ಆಗ ವೆಣ್ಣಿಲನ್ ತಾಯಿ ಸುಮಾ, ಆ ಬರ್ತಾ ಇದ್ದೀನಿ ವೆಣ್ಣಿಲಾ. ಆಗ ರೂಮಿನಿಂದ ಆಸಿನಿ, ಅಮ್ಮ ನನಗೂ ಕೂಡ ಹಸಿವಾಗ್ತಿದೆ, ಟಿಫಿನ್ನ ಇಲ್ಲೇ ತಗೊಂಬನ್ನಿ. ಏನೇ ನೀನು ಏನ್ ಕೆಲ್ಸ ಮಾಡಿ ನಿನ್ಗೆ ಆಯಾಸ ಆಗಿದೆ ಅಂತ ನಿನಗೆ ಟಿಫಿನ್ನ ರೂಮಿಗೆ ಕಳಿಸ್ಬೇಕು, ಇಷ್ಟೊಂದು ಸೋಮಾರಿತನ ಇರಬಾರ್ದು ಕಣೆ. ಅಯ್ಯೋ ಅಮ್ಮ, ಬೆಳಿಗ್ ಬೆಳಿಗ್ಗೆ ಸುಪ್ರಭಾತನ ಆರಂಭಿಸ್ಬಿಟ್ಟ. ಹಬ್ಬಬ್ಬಾ, ನಿಮ್ಮ ಇಬ್ಬರು ಗೋಳು ಯಾವಾಗ್ಲೂ ಇದ್ದಿದ್ದೆ, ನಾನು ಹೊರಡ್ತೀನಿ ಹಾಗೆ ಅಂತ ಹೇಳಿ ವೆಣ್ಣಿಲಾ ಹೊರಟು ಹೋದ್ಲು. ಆನಂತರ ಸುಮಾ ಆಸಿನಿನ ಬೈತಾನೇ ಇದ್ರು. ಏನೇ ನೀನು ಮನೆಗೆ ದೊಡ್ಡವಳು, ತಂದೆ ಬೇರೆ ಇಲ್ಲ, ಜವಾಬ್ದಾರಿನ ನೀನೇ ತಾನೇ ತಗೋಬೇಕು. ಅಯ್ಯೋ ಅಮ್ಮ, ನನ್ಗೆ ಕೆಲ್ಸ ಮಾಡಕ್ಕೆಲ್ಲ ಇಷ್ಟನೇ ಇಲ್ಲಮ್ಮ. ಸರಿ ಕಣೆ, ನಿನ್ಗೆ ಕೆಲ್ಸ ಮಾಡಕ್ಕೆ ಇಷ್ಟ ಇಲ್ಲ, ಸರಿ ಕೆಲ್ಸಕ್ಕೆ ಹೋಗುವವರಿಗಾದ್ರೂ ಕೆಲ್ಸ ಮಾಡುವವರಿಗಾದ್ರೂ ಸಹಾಯ ಮಾಡ್ಬೋದಲ್ವಾ? ನನಗೆ ಕೆಲ್ಸ ಮಾಡಕ್ಕೆ ಕೂಡ ಇಷ್ಟ ಇಲ್ಲ, ನಿನ್ ಗೋಳ್ನ ನಿಲ್ಲಿಸ್ತೀಯಾ, ನಾನೋಗಿ ನಿದ್ರೆ ಮಾಡ್ತೀನಿ ಹಾಗೆ ಅಂತ ಅಲ್ಲಿಂದ ಹೋದ್ಲು. ಹೀಗೆ ಸುಮಾ ಆಸಿನಿನ ನೋಡಿ ಚಿಂತೆ ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ವೆಣ್ಣಿಲಾ ಆಫೀಸಿಂದ ಮನೆಗೆ ಬಂದಾಗ, ಅಮ್ಮ ವೆಣ್ಣಿಲಾ, ಮನೆಯಲ್ಲಿ ಸ್ವಲ್ಪ ವಸ್ತುಗಳೆಲ್ಲ ಖಾಲಿಯಾಗಿದೆ, ಹಾಗೇನೆ ಖರ್ಚಿಗೆ ಸ್ವಲ್ಪ ಹಣ ಕೂಡ ಬೇಕು. ಅಯ್ಯೋ ಏನಮ್ಮ, ಇನ್ನು ಒಂದು ತಿಂಗಳು ಕೂಡ ಆಗಿಲ್ಲ, ಅಷ್ಟು ಬೇಗ ಖಾಲಿ ಆಯ್ತು ಅಂತ ಹೇಳ್ತಿದೀಯಾ? ಅದು ನಿಮ್ಮ ಅಕ್ಕ. ಏನಮ್ಮ ಅಕ್ಕ ಅಕ್ಕ ಅಂತ 3 ಜನಕ್ಕೆ ಬರುವಂತಹ ಒಂದ್ ತಿಂಗಳಿಗೆ ತಗೊಂಡ್ ಬಂದ ಸಾಮಾನು ಒಂದೇ ವಾರದಲ್ಲಿ ಖಾಲಿ ಆಯ್ತಾ? ಹೀಗೆ ಮಾತಾಡ್ತಾ ಇರುವಾಗ ಆಸಿನಿ ಹೊರಗಿಂದ ಬಿರಿಯಾನಿಯನ್ನು ತಗೊಂಬರ್ತಾ ಇದ್ಲು. ಆಸಿನಿ, ಏನಮ್ಮದು ಕೈಯಲ್ಲಿ? ಆ ಬಿರಿಯಾನಿ, ಇನ್ನೇನಿರುತ್ತೆ? ಮನೆಯಲ್ಲಿ ಅನ್ನ ಮಾಡಿದೀನಿ ಕಣೆ. ಹೌದು, ಇದ್ಯಾಕೆ? ಸರಿ ಪರವಾಗಿಲ್ಲ, ಅದನ್ನು ತಿಂತೀನಮ್ಮ. ಎಷ್ಟೇ ತಿಂತೀಯಾ, ನಿನ್ನ ತಂಗಿ ಸಂಪಾದನೆ ಮಾಡೋದೆಲ್ಲ ನಿನಗೇ ಆಗ್ತದೆ ಕಣೆ. ನನ್ನ ಹೊಟ್ಟೆ, ನನ್ನ ಹಸಿವು, ನಾನ್ ತಿಂತೀನಿ. ಯಾವಾಗ ನೋಡಿದ್ರು ದುಡ್ಡು ದುಡ್ಡು ಅಂತ ಅದ್ ಯಾಕೆ ಬಡ್ಕೋತೀರೋ ಗೊತ್ತಿಲ್ಲ. ಅಯ್ಯೋ ಅಕ್ಕ, ಅತಿಯಾಗಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಕ್ಕ. ಹಬ್ಬ, ಪ್ರತಿಯೊಂದಕ್ಕೂ ಏನಾದ್ರೂ ಒಂದು ಹೇಳ್ತಾನೆ ಇರ್ಬೇಡಿ. ನನ್ನ ಹೊಟ್ಟೆ, ನಾನ್ ತಿಂತೀನಿ, ನನ್ನ ಇಷ್ಟ, ಹೋಗಿ ಇಲ್ಲಿಂದ. ಅದ್ರಿಂದ ವೆಣ್ಣಿಲಾ ಸುಮಾ ಕೂಡ ಏನು ಮಾತನಾಡಲಿಲ್ಲ. ಒಂದು ದಿನ ಪಕ್ಕದ ಮನೆ ಲಲಿತಾ ಇವ್ರನ್ನ ಊಟಕ್ಕೆ ಕರಿಯಕ್ಕೆ ಬಂದಿದ್ಲು. ಎಲ್ರೂ ಕೂಡ ಊಟ ಮಾಡ್ಲಿಕ್ಕೆ ಹೊರಟು ಹೋದ್ರು. ಬನ್ನಿ ಬನ್ನಿ, ಇವತ್ತು ನನಗೆ ಮದುವೆಯಾದ ದಿನ, ಅದಕ್ಕೇನೆ ಎಲ್ಲರನ್ನ ಊಟಕ್ಕೆ ಕರೆದಿದ್ದು. ತುಂಬಾ ಸಂತೋಷ ಅತ್ತಿಗೆ, ಮದುವೆ ದಿನದ ಶುಭಾಶಯಗಳು.
Happy anniversary aunty. Thanks ಅಮ್ಮ, ಬನ್ನಿ ಊಟ ಕೊಡ್ತೀನಿ. ಅವರ ಮನೆಯಲ್ಲಿ ಅಡುಗೆ ಮಾಡಿರುವುದನ್ನು ತಿಂದು ಹಾಸಿನಿ ಇನ್ನಷ್ಟು ಹಾಕಿ ಅಂತ ಕೇಳಿ ಕೇಳಿ ತಿಂತ ಇದ್ಲು. ಹಾಸಿನಿ, ಸಾಕು ಸಾಕು, ಇದು ನಮ್ಮನೆಯೇನ ಅಲ್ಲ. ಅಯ್ಯೋ ಅತ್ತಿಗೆ, ಪರವಾಗಿಲ್ಲ ಬಿಡಿ. ಹಾಗೆ ಅವರ ತಾಯಿ ಹೇಳ್ತಾ ಇದ್ರು ಕೂಡ ಮುಂದೆ ಬರುವವರಿಗೆ ಇನ್ನೂ ಇದೆಯಾ ಅಂತ ಕೂಡ ಆಲೋಚನೆ ಮಾಡದೆ ತಿಂದು ಖಾಲಿ ಮಾಡಿದ್ಲು. ಅಷ್ಟರಲ್ಲಿ ಎದುರು ಮನೆ ಚಂದ್ರಯ್ಯ ಅಲ್ಲಿಗೆ ಬಂದ್ರು. ಆ ಬನ್ನಿ ಬನ್ನಿ ಕೂತ್ಕೊಳ್ಳಿ. ಏನಮ್ಮ, ಏನು ಏನ್ ಸಾರ್ ಮಾಡಿದೀರಾ? ಚಿಕ್ಕಪ್ಪ, ಒಂದ್ 10 ನಿಮಿಷ ಕೂತ್ಕೊಳ್ಳಿ, ಒಂದ್ 10 ನಿಮಿಷದಲ್ಲಿ ಅಡಿಗೆ ಮಾಡ್ಬಿಡ್ತೀನಿ, ಏನ್ ತಿಳ್ಕೊಬೇಡಿ. ಅದೇನ್ ಲಲಿತಾ, ನಿನ್ ಚಿಕ್ಕಮ್ಮ ಬೆಳಿಗ್ಗೆಯಿಂದ ನಿನ್ಗೆ ಯಾವ ಸಹಾಯನೂ ಮಾಡ್ಲಿಲ್ವಾ? ಮಾಡಿದ್ರು ಚಿಕ್ಕಪ್ಪ, ಆದ್ರೆ ಬೆಳಿಗ್ಗೆ ಮಾಡಿದೆಲ್ಲ ಖಾಲಿ ಆಯಿತು. ಅದೇನಮ್ಮ ಅಷ್ಟು ಬೇಗ ಖಾಲಿಯಾಗೋದು? ಹೀಗೆ ಆಲೋಚನೆ ಮಾಡ್ಕೊಂಡು ಹಾಸಿನಿನ ನೋಡಿದ್ರು. ಅವರಿಗೆ ಹಾಸಿನಿ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತು. ಓಹೋ, ಈ ಹುಡುಗಿ ಬಂದ್ಲಾ? ಇವಳು ಬಂದ್ರೆ ನಮಗೇನ್ ಮಿಕ್ಕುತ್ತೆ? ವಾಸನೆ ನೋಡಿ ಸುಮ್ನೆ ಕೂತ್ಕೋಬೇಕು ಅಷ್ಟೇ. ಇರ್ಲಿ ಬಿಡಿ ಚಿಕ್ಕಪ್ಪ, ತಿನ್ನುವ ವಯಸ್ಸು. ಏನಮ್ಮ ತಿನ್ಲಿ ಬಿಡಿ ಅಂತ ಹೇಳ್ತಾ ಇದ್ದೀಯಾ? ಅವಳು ಹೇಗೆ ತಿಂತಾಳೆ ಅಂತ ಗೊತ್ತಾ? ಕನಿಷ್ಠ ಬೆಕ್ಕಿಗೂ ಕೂಡ ಸ್ವಲ್ಪ ಇಡೋದಿಲ್ಲ. ಹಾಗೆ ಅಂತ ಹೇಳುವಾಗ ವೆಣ್ಣಿಲ ಮತ್ತು ಸುಮಾ ತುಂಬಾ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೊರಟೋದ್ರು. ಹಾಸಿನಿ ಮಾತ್ರ ಏನೂ ಆಲೋಚನೆ ಮಾಡದೆ ತಿಂದು ಆನಂತರ ಹೋದ್ಲು. ಮನೆಗೆ ಹೋದ್ಮೇಲೆ, ಏನೇ ಹಾಸಿನಿ, ಹೊರಗಡೆ ತಲೆ ಎತ್ಕೊಂಡು ನಡಿಯಕ್ಕಾಗ್ತಿಲ್ಲ. ಹೌದಕ್ಕ, ನಮ್ಗೆ ಹೊರಗಡೆ ಹೋಗಕ್ಕೆ ನಾಚಿಕೆ ಆಗ್ತಾ ಇದೆ. ನಿನಿಗೋಸ್ಕರನೇ ಹೇಳ್ತಾ ಇರೋದು ಹಾಸಿನಿ, ನೀನ್ ಯಾಕೆ ಇಷ್ಟೊಂದು ತಿಂತಾ ಇರ್ತೀಯ ಯಾವಾಗ ನೋಡಿದ್ರು? ನಾನು ಅಷ್ಟು ತಿಂತೀನಿ ಅಂತ ನನ್ ಜೊತೆ ಕೇಳಿದ್ರೆ ನನಗೆಂಗ್ ಗೊತ್ತಾಗುತ್ತೆ? ಊಟ ತಂದ್ಕೊಡೋದಿಲ್ಲಲ್ಲ, ಅದಕ್ಕೆ ವೆಣ್ಣಿಲನಿಗೆ ಬೇಕಾದ್ರೂ ಹೇಳ್ತಾರೆ. ಹುಷಾರಾಗಿ ಮಾತಾಡು, ಅವಳ ಬಗ್ಗೆ ಎಲ್ರಿಗೂ ಗೊತ್ತು. ಅಯ್ಯೋ ಅಮ್ಮ, ಸುಮ್ಸುಮ್ನೆ ನನಗೆ ಏನೆಲ್ಲ ಹೇಳಕ್ ಬರ್ಬೇಡಿ, ನನಗೆ ತುಂಬಾ ನಿದ್ರೆ ಬರ್ತಾ ಇದೆ, ನಾನು ಹೋಗಿ ನಿದ್ರೆ ಮಾಡ್ತೀನಿ. ವೆಣ್ಣಿಲ ಸುಮಾ ಹಾಸಿನಿ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ವೆಣ್ಣಿಲ ಆಫೀಸ್ಗೆ ಹೋಗಿ ಮನೆಗೆ ಬಂದ್ಲು. ಸುಮಾ ಕಿಚನ್ನಲ್ಲಿ ಇದ್ಲು. ಹಾಸಿನಿ ಕೂತ್ಕೊಂಡು ಟಿವಿ ನೋಡ್ತಾನೆ ಇದ್ಲು. ಅಮ್ಮ, ನಾನ್ ಬಂದೆ. ಏನು ಮನೆಯಲ್ಲಿ ನೀರ್ ಖಾಲಿ ಆಯ್ತಾ? ಪಾತ್ರೆ ಎಲ್ಲ ಖಾಲಿ ಖಾಲಿ ಇದೆ. ಆ ಹೌದು ವೆಣ್ಣಿಲ, ನೀರ್ ಹಿಡಿಯೋದು ನಿನ್ನ ಅಕ್ಕನ ಕರ್ತವ್ಯ. ಆದ್ರೆ ಅವಳು ಇವಾಗೆಲ್ಲ ಟಿವಿ ಮುಂದೆ ಕೂತ್ಕೊಂಡು ಅಲ್ಗಾಡೋದೇ ಇಲ್ಲ. ಏನಮ್ಮ ನಮಗೆ ಇದೆಲ್ಲ? ನಾನ್ ಮಾತ್ರ ಏನ್ ಮಾಡೋದು ವೆಣ್ಣಿಲ, ಹೇಳಿ ಹೇಳಿ ನನಗೇನೆ ಸುಸ್ತಾಗ್ತಾ ಇದೆ. ನನಗೂ ಕೂಡ ಅವಳಿಂದ ತುಂಬಾನೇ ಕಷ್ಟ ಆಗ್ತಿದೆ ಅಮ್ಮ. ಆಫೀಸ್ ಕೆಲ್ಸ, ಮನೆ ಕೆಲ್ಸ ಅಂತ ನನ್ನಿಂದ ಎಷ್ಟು ಕೆಲ್ಸ ಮಾಡಕ್ಕಾಗೋದು? ನನ್ನಿಂದ ಈ ಕೆಲ್ಸ ಮಾಡಕ್ಕಾಗಲ್ಲ. ಹೌದಮ್ಮ, ನಿಜಾನೇ. ಇವರಿಬ್ರು ಹೀಗೆ ಮಾತಾಡ್ತಾ ಇರುವಾಗ ಅವರ ಮಾತು ಕೇಳಿ ಹಾಸಿನಿ ಹೊರಗೆ ಬಂದ್ಲು. ಇವಾಗ ನೀರಿನ ಗೋಳು ಯಾಕೆ? ನಾನು ಆಮೇಲೆ ಹೋಗಿ ತರ್ತೀನಿ.
ಅಕ್ಕ, ಏನಿದು ನಿಂದು ಪ್ರತಿದಿನ ಗೋಳೇ ಗೋಳು? ನಾನು ಆಫೀಸ್ ಕೆಲ್ಸ ನೋಡೋದ, ಮನೇಲಿ ಕೆಲ್ಸ ನೋಡೋದ? ಅಮ್ಮ ಪ್ರತಿದಿನ ಮನೆಯಲ್ಲಿ ಎಲ್ಲ ಕೆಲ್ಸನೂ ಮಾಡ್ತಾರೆ. ಓಹೋ, ನಾನ್ ಕೆಲ್ಸ ಮಾಡೋದಿದ್ರೆ ಮನೆಯಲ್ಲಿ ಯಾವುದು ನಡೆಯಲ್ವಾ? ಸರಿ, ನೀರ್ ತರೋದು ಆಮೇಲೆ ನೋಡ್ತೀನಿ, ನನಗೆ ತುಂಬಾ ಹಸಿವಾಗ್ತಿದೆ. ಏನಮ್ಮ, ನಿನಗೆ ತಿನ್ನೋದು ನಿದ್ರೆ ಮಾಡೋದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ವಾ? ನೀನು ಕೂಡ ಎಲ್ಲವನ್ನು ನೋಡ್ಕೋಬೇಕಲ್ವಾ? ನೀವಿದ್ದೀರಲ್ವಾ ನೋಡ್ಕೊಳಕ್ಕೆ? ನನ್ನ ಸಮಯ ಬರುವಾಗ ಆವಾಗ ನಾನು ನೋಡ್ಕೋತೀನಿ. ಏನ್ ಹಾಸಿನಿ ನೀನು, ನಾಳೆ ನಿನ್ಗೆ ಮದುವೆ ಮಾಡಿ ಅತ್ತೆ ಮನೆಗೆ ಕಳಿಸ್ದಾಗ ಅಲ್ಲೂ ಕೂಡ ಇದೇ ಕೆಲಸವನ್ನು ಮಾಡ್ತೀಯಾ? ಏನು ಮದ್ವೆನಾ? ಮದ್ವೆನೂ ಬೇಡ ಏನೂ ಬೇಡ, ನಾನು ಇಲ್ಲೇ ಆರಾಮಾಗಿರ್ತೀನಿ. ಏನೇ ಹಾಸಿನಿ ನಿಂದು, ನಿನ್ನ ವಯಸ್ಸಿಗೆ ತಕ್ಕ ಹಾಗೆ ಮಾತಾಡೆ. ಹಾಗೆ ಅಂತ ಜೋರ್ ಮಾಡಿದಾಗ ಹಾಸಿನಿ ಏನು ಮಾತನಾಡದೆ ರೂಮೊಳಗೆ ಹೋದ್ಲು. ಆ ದಿನ ರಾತ್ರಿ ವೆಣ್ಣಿಲಾ ಸುಮಾ ಹಾಸಿನಿ ಬಗ್ಗೆ ಮಾತಾಡ್ತಾ ಇದ್ರು. ಅಮ್ಮ, ಅಕ್ಕ ಹೀಗೇನೆ ಇದ್ರೆ ಹೇಗಮ್ಮ? ಮನೆಯಲ್ಲಿ ವಸ್ತುಗಳೆಲ್ಲ ಖಾಲಿ ಆಗ್ತಾ ಇದೆ, ಹಣ ಕೂಡ ಇಲ್ಲ, ಏನಮ್ಮ ಮಾಡೋದು? ನಿನಗೆ ಗೊತ್ತಿಲ್ಲದೆ ಇರೋದ ವೆಣ್ಣಿಲಾ, ನಿನ್ನ ಅಕ್ಕನ ಸೋಮಾರಿತನ ನನಗೂ ಬೇಜಾರಾಗ್ತಿದೆ, ನನಗೂ ತುಂಬಾ ಕಷ್ಟ ಆಗ್ತಿದೆ. ಇನ್ನು ಏನಮ್ಮ ಮಾಡೋದು? ಕಾಲ ಕಳೀತಾ ಇದೆ, ನಾಲ್ಕು ಜನ ನಾಲ್ಕು ಮಾತು ಮಾತಾಡ್ತಾರೆ. ಹೌದು ವೆಣ್ಣಿಲಾ, ನನಗೆ ಕೂಡ ತುಂಬಾ ಬೇಜಾರಾಗ್ತದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗೋದಿಲ್ಲ. ಇಲ್ಲಮ್ಮ, ನಾವು ಹೇಗಾದ್ರೂ ಮಾಡಿ ಅಕ್ಕನನ್ನು ಬದಲಾಯಿಸ್ಲೇಬೇಕು. ಸರಿ ಕಣಮ್ಮ, ನೀನೇನು ಆಲೋಚನೆ ಮಾಡ್ಬೇಡ, ಆ ಜವಾಬ್ದಾರಿನ ನಾನ್ ತಗೋತೀನಿ. ಹೀಗೆ ಮರುದಿನ ಹಾಸಿನಿ ಗೊತ್ತಾಗದೆ ಕಾಲು ಜಾರಿ ಬಾತ್ರೂಮಲ್ಲಿ ಕೆಳಗೆ ಬಿದ್ಬಿಟ್ಲು. ಸುಮಾ ಮತ್ತು ವೆಣ್ಣಿಲಾ ಅವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರ್ಸಿದ್ರು. ಹಾಸಿನಿಯ ಆರೋಗ್ಯ ಸರಿಯಿಲ್ಲ. ಅವಳು ಅತಿಯಾಗಿ ತಿಂದು ತಿಂದು ಒಂದೇ ಕಡೆ ಕೂತು ಕೂತು ಅವಳ ದೇಹದಲ್ಲಿ ಸ್ನಾಯುಗಳು ಬಲಹೀನವಾಗಿದೆ. ಆಹಾರ ಯಂತ್ರಿಚ್ ಸ್ವಲ್ಪ ಕಷ್ಟಪಡ್ಲೇಬೇಕು. ಅಯ್ಯೋ, ಎಷ್ಟು ಅಪಾಯದಿಂದ ಪಾರಾಗಿದ್ದಾಳೆ. ಇಲ್ಲಿ ನೋಡಿ, ಇನ್ ಮುಂದೆ ನಿಮ್ಮ ಮಗಳ ಜೊತೆ ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡ್ಲಿಕ್ಕೆ ಹೇಳಿ, ಊಟವನ್ನು ಕೂಡ ಸ್ವಲ್ಪ ಕಡಿಮೆ ಮಾಡ್ಲಿಕ್ಕೆ ಹೇಳಿ. ಸರಿ ಡಾಕ್ಟರ್, ಇನ್ ಮುಂದೆ ನಾನು ನೋಡ್ಕೋತೀನಿ. ಹೀಗೆ ಮಾತಾಡ್ತಾ ಇದ್ರು. ಅದನ್ನು ಕೇಳಿ ಹಾಸಿನಿ ಕೂಡ ಶಾಕ್ ಆದ್ಲು. ಸುಮಾ ಮತ್ತು ವೆಣ್ಣಿಲಾ ಒಬ್ಬರನ್ನೊಬ್ಬರು ನೋಡ್ಕೊಳ್ತಾ ಇದ್ರು. ಆವಾಗ ಹಾಸಿನಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ಅಮ್ಮ ವೆಣ್ಣಿಲಾ, ನನ್ನನ್ನು ಕ್ಷಮಿಸಿ, ನಾನ್ ನಿಮ್ಗೆ ಭಾರವಾಗಿದ್ದೀನಿ. ನನ್ನಿಂದ ನಿಮ್ಗೆ ರಸ್ತೆಯಲ್ಲಿ ತಲೆ ಎತ್ಕೊಂಡು ನಡಿಯಕ್ಕಾಗಲ್ಲ. ಅಕ್ಕ, ನಾವು ನಿನಗೋಸ್ಕರ ದುಃಖ ಪಡ್ತಾ ಇದ್ದೀವಿ. ನೀನು ಬದಲಾದ್ರೆ ನಮಗೂ ಕೂಡ ಸಂತೋಷನೇ. ಹಾಸಿನಿ, ನೀನು ಬದಲಾಗಿ ಜವಾಬ್ದಾರಿನ ನೀನೇ ತಗೊಂಡ್ರೆ ನಮ್ಮನೆ ಮತ್ತಷ್ಟು ಚೆನ್ನಾಗಿರುತ್ತೆ. ಆದ್ರೆ ಅಮ್ಮ, ಊಟ ಬಿಡೋದು ಅಂದ್ರೆ ನನ್ನಿಂದ ಸಾಧ್ಯ ಇಲ್ಲಮ್ಮ. ಅದೆಲ್ಲ ಪರವಾಗಿಲ್ಲಮ್ಮ, ನಾವಿಬ್ರು ಇದ್ದೀವಲ್ವಾ, ನಾವಿಬ್ರು ನಿನಗೆ ತುಂಬಾ ಸಹಾಯ ಮಾಡ್ತೀವಿ. ಇದೆಲ್ಲ ನನ್ನಿಂದ ಸಾಧ್ಯನಾ? ಖಂಡಿತ ಆಗುತ್ತೆ ಅಕ್ಕ, ನೀನು ಸ್ವಲ್ಪ ಪ್ರಯತ್ನ ಪಡು. ಹಾಗೆ ಅಂತ ಹೇಳಿದಾಗ ಹಾಸಿನಿ ಹಾಸ್ಪಿಟ್ಲಿಂದ ಮನೆಗೆ ಡಿಸ್ಚಾರ್ಜ್ ಆದ್ ಬಂದ್ಮೇಲೆ ಎಲ್ಲ ಪ್ರಯತ್ನವನ್ನು ಪಡ್ತಾ ಇದ್ಲು. ಮರುದಿನದಿಂದ ಅವಳು ಸುಮಾ ಜೊತೆ ಸೇರಿ ಕಿಚನಲ್ಲಿ ಕೆಲಸ ಮಾಡಲಾರಂಭಿಸಿದ್ಲು. ಅಮ್ಮ, ನೀನ್ ಹೇಳಮ್ಮ, ನಾನು ಏನ್ ಮಾಡ್ಲಿ? ತರಕಾರಿ ಕಟ್ ಮಾಡ್ಲಾ, ಅಡುಗೆ ಮಾಡ್ಲಾ?
ಹಾಸಿನಿ, ನೀ ನಿಜವಾಗ್ಲೂ ಬದ್ಲಾದಾ? ಹೌದಮ್ಮ, ನಾನ್ ನಿಮ್ಗೆ ಸಹಾಯ ಮಾಡ್ತೀನಿ. ಸರಿ, ಹಾಗಾದ್ರೆ ಬೇಳೆ ಬೇಯಲಿಕ್ಕೆ ಹಾಕಿ ತರಕಾರಿನ ಕಟ್ ಮಾಡು. ಸರಿ ಅಮ್ಮ. ಹಾಗೆ ಅಂತ ಹೇಳಿ ಕೆಲಸ ಮಾಡಲಾರಂಭಿಸಿದ್ಲು. ವೆಣ್ಣಿಲ ಆಫೀಸಿಂದ ಬಂದ ತಕ್ಷಣ ಹಾಸಿನಿ ಮನೆ ಕೆಲ್ಸಕ್ಕೆ ಸಹಾಯ ಮಾಡೋದ್ ನೋಡಿ ಸಂತೋಷಪಟ್ಲು. ಅಕ್ಕ, ನೀನೀಗೆ ಅಮ್ಮನಿಗೆ ಸಹಾಯ ಮಾಡೋದ್ ನೋಡಿದ್ರೆ ನಂಗೆ ತುಂಬಾ ಸಂತೋಷ ಆಗ್ತಿದೆ. ವೆಣ್ಣಿಲಾ, ಇನ್ ಮುಂದೆ ನೀನೊಬ್ಳೆ ಮನೆ ಜವಾಬ್ದಾರಿಯನ್ನು ಎತ್ಕೊಂಡು ಕಷ್ಟಪಡ್ಬೇಡ, ನಾನು ಸಹಾಯ ಮಾಡ್ತೀನಿ. ತುಂಬಾ thanks ಅಕ್ಕ. ಅಯ್ಯೋ ಹುಚ್ಚು ಹುಡುಗಿ, ಥ್ಯಾಂಕ್ಸ್ನ ನಿಮ್ಮಿಬ್ರಿಗೆ ನಾನ್ ಹೇಳ್ಬೇಕು. ಇಷ್ಟು ದಿನ ನಾನು ಬಕ್ಕ ಸುರಿಯಂಗೆ ತಿಂತ ಕೂತಿದ್ದೆ ಅಲ್ವಾ? <laughs> ನಿಜನೇ ಅಕ್ಕ. ಹೀಗೆ ಒಂದು ವಾರಗಳ ನಂತರ ಹಾಸಿನಿ ತಿನ್ನುವುದನ್ನು ಕಡಿಮೆ ಮಾಡುತ್ತಾ ವ್ಯಾಯಾಮ ಮಾಡಲು ಆರಂಭಿಸಿದ್ಲು. ಪಕ್ಕದ ಮನೆಯ ಲಲಿತನ್ ಮನೆಯಲ್ಲಿ ನಡೀತಾ ಇರುವ ಸಮಾರಂಭಕ್ಕೆ ಕೂಡ ಸಹಾಯ ಮಾಡಿದ್ಲು. ಹಾಸಿನಿ, ನೀನು ಬದ್ಲಾಗಿರೋದ್ನ ನೋಡಿದ್ರೆ ತುಂಬಾ ಸಂತೋಷ ಆಗ್ತಿದೆ ಕಣಮ್ಮ. ನೀನೀಗೆ ಸಹಾಯ ಮಾಡೋದ್ ನೋಡಿ ಎಲ್ಲರೂ ಕೂಡ ಸಂತೋಷಪಟ್ರು. Thanks aunty, ನಾನ್ ನಮ್ ತಾಯಿಗೆ ವೆಣ್ಣಿಲನಿಗೆ ಭಾರ ಆಗಿರ್ಬಾರ್ದು ಅಂತಾನೆ ಬದ್ಲಾಗಿದ್ದು. ಒಳ್ಳೇದಮ್ಮ ಹಾಸಿನಿ. ಹೀಗೆ ಸ್ವಲ್ಪ ದಿನದಲ್ಲಿ ಹಾಸಿನಿ ಕೂಡ ಕೆಲಸಕ್ಕೆ ಹೋಗಲು ಆರಂಭಿಸಿದ್ಲು. ಮನೆಯ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡ್ಲು. ಹಾಸಿನಿ, ನೀನು ಬದ್ಲಾಗಿದ್ ನೋಡಿದ್ರೆ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಇದೇ ಸಾಕಮ್ಮ ನನಗೆ. ಹೌದಕ್ಕ, ನನ್ನ ಜವಾಬ್ದಾರಿಯನ್ನು ಹಂಚಿಕೊಂಡ ತಕ್ಷಣ ನನಗೆ ಒಳ್ಳೆ ಗೆಳತಿ ಸಿಕ್ಕಿರುವ ಹಾಗೆ ಅನ್ಸುತ್ತೆ. ನಿನ್ನ ಹಾಗೆ ತಂಗಿ ಅಮ್ಮ ನನಗೆ ಸಿಗದಿದ್ರೆ ನಾನು ಕೂಡ ಬದಲಾಗಲು ಸಾಧ್ಯನೇ ಆಗ್ತಿರ್ಲಿಲ್ಲ. ಊರಲ್ಲಿ ಹಾಸಿನಿ ಬಗ್ಗೆ ಎಲ್ಲರೂ ಮೆಚ್ಚಿಕೊಳ್ಳಲಾರಂಭಿಸಿದ್ರು. ಹಾಸಿನಿ ತನ್ನ ತಪ್ಪನ್ನು ಒಪ್ಪಿಕೊಂಡು ಮನೆಯ ಜವಾಬ್ದಾರಿಯನ್ನು ನೋಡಿಕೊಳ್ಳುವುದನ್ನು ನೋಡಿ ಎಲ್ಲರೂ ಕೂಡ ಸಂತೋಷಪಟ್ರು. ಅಕ್ಕ, ಇವತ್ತು ಒಂದು ಹೂ ಕೂಡ ಯಾರೂ ತಗೊಳ್ಳಿಲ್ಲ ಅಕ್ಕ. ಮೊದ್ಲೇ ಬಿಸಿಲು ಕಾಲ, ಹೂವೆಲ್ಲ ಬಾಡಿ ಹೋಗ್ತಾ ಇದೆ. ಯಾರೂನು ಹೂ ತಗೊಂಡಿಲ್ಲ ಅಲ್ಲಕ್ಕ. ಹೌದು ತಂಗಿ, ಯಾರು ಕೂಡ ನನ್ ಜೊತೆ ಹೂ ತಗೊಂಡೇ ಇಲ್ಲ. ಹೂವೆಲ್ಲ ಬಾಡಿ ಹೋಗ್ತಿದೆ. ಹಾಗಾದ್ರೆ ಇವತ್ತು ಕೂಡ ನಾವು ಹಸಿವಲ್ಲೇ ಮಲಗ್ಬೇಕಕ್ಕ? ಈ ಬಿಸಿಲು ಕಾಲದಲ್ಲಿ ಹೂವು ವ್ಯಾಪಾರ ಆಗದೆ ಪ್ರತಿದಿನ ಹಸಿವಲ್ಲೇ ಮಲಗ್ಬೇಕಾಗುತ್ತೆ. ನೀನು ಹಸಿವಿನ ಬಗ್ಗೆ ಮಾತಾಡ್ತಾ ಇದ್ದೀಯಾ, ನಾನು ನಮ್ಮ ಮನೆ ಓನರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾವು 2 ತಿಂಗಳಿಂದ ಮನೆ ಬಾಡಿಗೆ ಕಟ್ಟಿಲ್ಲ. ಇನ್ನೂ 1 ತಿಂಗಳು ಕಟ್ಟದಿದ್ರೆ ಆಮೇಲೆ ನಮ್ಮನ್ನ ಮನೆ ಖಾಲಿ ಮಾಡಕ್ ಹೇಳ್ತಾರೆ. ಹೀಗೆ ಭಯಪಡುತ್ತಾ ಅಕ್ಕ ತಂಗಿ ಇಬ್ಬರು ಮನೆಗೆ ಹೋಗ್ತಾ ಇದ್ರು. ಅಕ್ಕ, ನಾವು ಮನೆಗೆ ಸ್ವಲ್ಪ ತಡವಾಗಿ ಹೋಗೋಣ ಅಕ್ಕ. ನಾವು ಇವಾಗ್ಲೇ ಹೋದ್ರೆ ನಮ್ಮ ಮನೆ ಓನರ್ ನಮಗೋಸ್ಕರ ಕಾಯ್ತಾ ಇರ್ತಾನೆ. ಇನ್ನು ಎಷ್ಟು ದಿನ ಅಂತ ತಂಗಿ ನಾವು ಮನೆಗೆ ಲೇಟಾಗಿ ಹೋಗೋದು?
ಹೇಗಾದ್ರೂ ಮಾಡಿ ಆ ಓನರ್ ಜೊತೆ ಕೈಕಾಲು ಹಿಡಿದು ಈ ಒಂದ್ ತಿಂಗಳಾದ್ರೂ ನಮಗೆ ಟೈಮ್ ಕೊಡಿ ಅಂತ ಕೇಳಿ ಬಾಡಿಗೆ ಮುಂದಿನ ತಿಂಗಳು ಕಟ್ತೀವಿ ಅಂತ ಕೇಳೋಣ. ಏನಕ್ಕ, ನಮ್ಮ ಮನೆ ಓನರ್ ಒಪ್ಕೋತಾರಾ? ಕೇಳಿದ್ರೆ ತಾನೇ ಅರ್ಶಿಣಿ ಗೊತ್ತಾಗೋದು. ಸರಿ ಬಾ, ಹೋಗಿ ಕೇಳಿ ನೋಡೋಣ. ಹೀಗೆ ಇಬ್ಬರು ಹೊರಟು ಮನೆಗೆ ಹೋದ್ರು. ಇವರು ಮನೆಗೆ ಹೋಗುವಷ್ಟರಲ್ಲಿ ಮನೆಯ ಓನರ್ ಮನೆ ಹತ್ರನೇ ಕೂತ್ಕೊಂಡಿದ್ರು. ಅದೇ ಸಮಯಕ್ಕೆ ಇವರು ಕೂಡ ಹೋದ್ರು. ಆ ಬಂದ್ರಾ? ಇವತ್ತು ಕೂಡ ತಡವಾಗಿ ಬರ್ತೀರಾ ಅಂತ ಆಲೋಚನೆ ಮಾಡ್ದೆ, ಹೇಗೆ ಬೇಗ ಬಂದ್ಬಿಟ್ರಿ? ಅದು ಹಾಗೇನಿಲ್ಲ. ಸಾಕು ನಿಲ್ಸಮ್ಮ, ನಾನು ಮನೆ ಬಾಡಿಗೆ ಕೇಳಲಿಕ್ಕೆ ಬರ್ತೀನಿ ಅಂತ ನೀವಿಬ್ರು ಯಾವಾಗ ನೋಡಿದ್ರು ತುಂಬಾ ಲೇಟಾಗಿ ತಾನೇ ಮನೆಗೆ ಬರ್ತಿದ್ದೀರಾ. ಬಾಡಿಗೆ ಮನೆನ ನಿಮಗ್ ಕೊಟ್ಬಿಟ್ಟು ನಿಮಗೋಸ್ಕರ ನಾನ್ ಕಾಯ್ಬೇಕಾಗಿದೆ. ಇದು ಸರಿಯಾಗಲ್ಲಮ್ಮ, ಮೊದ್ಲು ಮನೆ ಖಾಲಿ ಮಾಡಿ ಹೋಗಿ. ಅಯ್ಯೋ, ಆ ಮಾತೆಲ್ಲ ಹೇಳ್ಬೇಡಿ. ಇದ್ದಕ್ಕಿದ್ದಂಗೆ ಹೋಗಿ ಅಂದ್ರೆ ನಾವು ಎಲ್ಲಿಗೆ ಹೋಗೋದು ಹೇಳಿ? ನೀವು ಎಲ್ಲಿಗೆ ಬೇಕಾದ್ರೂ ಹೋಗಿ, ಈ ಮನೇನ ಬೇರೆಯವರಿಗೆ ಬಾಡಿಗೆಗೆ ಕೊಟ್ಟಿದ್ದೀನಿ. ಅವರು ನಾಳೆ ಬೆಳಿಗ್ಗೆನೆ ಇಲ್ಲಿಗೆ ಬಂದ್ಬಿಡ್ತಾರೆ. ನೀವು ಈ ರಾತ್ರಿನೇ ಖಾಲಿ ಮಾಡಿ, ಅವರು ನಾಳೆ ಬೆಳಿಗ್ಗೆನೆ ಬಂದ್ಬಿಡ್ತಾರೆ. ಹಾಗೆ ಹೇಳಿದ ಮನೆ ಮಾಲೀಕ. ಅಕ್ಕ ತಂಗಿ ಇಬ್ರು ಎಷ್ಟೇ ಬೇಡಿಕೊಂಡ್ರೂ ಕೂಡ ಆ ಮನೆ ಮಾಲೀಕ ಒಪ್ಪಲೇ ಇಲ್ಲ. ಹೀಗೆ ಏನು ಮಾಡಲು ಸಾಧ್ಯವಾಗದೆ ಅಕ್ಕ ತಂಗಿ ಇಬ್ರು ಮನೆಯನ್ನು ಖಾಲಿ ಮಾಡಿ ರಸ್ತೆಯಲ್ಲೇ ಕೂತಿದ್ರು. ಅಕ್ಕ, ಇವಾಗ ಏನಕ್ಕ ಮಾಡೋದು? ಇರುವ ಮನೆ ಒಂದೇ ಒಂದು, ಅದು ಕೂಡ ಹೋಯ್ತು. ತಂಗಿ, ಇವತ್ತೊಂದಿನ ಹೇಗಾದ್ರೂ ಏನಾದ್ರೂ ಮಾಡಿ ಅಕ್ಕಪಕ್ಕ ಏನಾದ್ರೂ ಒಂದು ಗುಡಿಯಲ್ಲಿ ಹೋಗಿ ಹೇಗಾದ್ರೂ ಮಲ್ಕೊಳ್ಳೋಣ. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಕಡೆ ಎಲ್ಲಾದ್ರೂ ಒಂದು ಕಡೆ ಈ ದಿನ ಮಲ್ಕೊಳ್ಳೋಣ ಅಂತ ಅವರಿಬ್ಬರು ಸ್ವಲ್ಪ ಬಟ್ಟೆಯನ್ನು ತೆಗೆದುಕೊಂಡು ಅಲ್ಲಿಗೆ ಹೋದ್ರು. ಅಕ್ಕ, ನಡ್ದು ನಡ್ದು ನನ್ ಕಾಲೆಲ್ಲ ನೋವಾಯ್ತಿದೆ ಅಕ್ಕ, ನನ್ನಿಂದ ನಡಿಯಕ್ಕಾಗಲ್ಲ. ಹಾಗೆ ಅಂತ ಹೇಳಿ ಅರ್ಶಿಣಿ ಅಲ್ಲೇ ಕೂತ್ಬಿಟ್ಲು. ಅವಳನ್ನು ನೋಡಿದ ವೆಣ್ಣಿಲ, ಇನ್ನು ನನ್ನಿಂದ ಕೂಡ ನಡಿಯಕ್ಕಾಗೋದಿಲ್ಲ ತಂಗಿ, ನನಗೆ ಆಗ್ತಾನೇ ಇಲ್ಲ. ಹಾಗೆ ಅಂತ ಅಕ್ಕ ತಂಗಿಯರಿಬ್ಬರು ರಸ್ತೆ ಮೇಲೆ ಕೂತಿರುವಾಗ ಅವರು ಕೂತಿರುವ ಸ್ಥಳದ ಮುಂದೆ ಒಂದು ಹಳೆಯ ಮನೆ ಒಂದು ಇತ್ತು. ಅದನ್ನು ನೋಡಿದ ಅರ್ಶಿಣಿ, ಅಕ್ಕ ಅಲ್ಲಿ ನೋಡಕ್ಕ, ಯಾವುದೋ ಹಳೆಯ ಮನೆ ಕಾಣಿಸ್ತಿದೆ. ಹೌದು ತಂಗಿ, ಆ ಮನೆ ಬಗ್ಗೆ ಊರಿನಲ್ಲಿ ಏನೇನು ಅಭಿಪ್ರಾಯ ಇದೆ ಗೊತ್ತಾ? ಆ ಮನೆ ದೆವ್ವದ ಮನೆ ಅಂತೆ, ಇದ್ರಲ್ಲಿ ದೆವ್ವ ಇದೆ ಅಂತ ಹೇಳ್ತಿದ್ದಾರೆ. ನಮ್ ಪರಿಸ್ಥಿತಿ ನೋಡಿ ದೆವ್ವ ಆದ್ರೂ ನಮ್ ಕಷ್ಟವನ್ನು ನೋಡಿ ನಮ್ಗೆ ಸ್ವಲ್ಪ ಜಾಗ ಕೊಡುತ್ತೆ ಅನ್ಸುತ್ತೆ. ಆ ಮಾತನ್ನು ಕೇಳಿ ವೆಣ್ಣಿಲ ನಗುತ್ತಾ, ಹೌದು ಕಣೆ, ಈ ಮನುಷ್ಯರ ನಡುವೆ ನಮಗೆ ಸ್ವಲ್ಪ ಜಾಗ ಕೊಡ್ಲಿಕ್ಕೆ ದೆವ್ವನೇ ವಾಸಿ. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಹಳೆಯ ಮನೆ ಕಡೆ ಹೋದ್ರು. ಮನೆಯೆಲ್ಲ ಹಾಗೆ ಹಾಗೆ ಬಿದ್ದಿತ್ತು. ಅಕ್ಕ ತಂಗಿಯರಿಬ್ಬರು ಆ ಮನೆಯನ್ನು ಶುದ್ಧ ಮಾಡಿ ಆ ನಂತರ ಆ ದಿನ ರಾತ್ರಿ ಆ ಮನೆಯಲ್ಲೇ ನಿದ್ರೆ ಮಾಡಿದ್ರು. ಹೀಗೆ ಬೆಳಗ್ಗಾಯಿತು. ಅಕ್ಕ, ನಾವು ಈ ಬಿಸಿಲು ಕಾಲದಲ್ಲಿ ಹೂವಿನ ವ್ಯಾಪಾರವನ್ನು ಮಾಡೋದು ಬೇಡ ಅಕ್ಕ, ಬೇರೇನಾದ್ರೂ ವ್ಯಾಪಾರವನ್ನು ಮಾಡೋಣ ಅಕ್ಕ, ಬಿಸಿಲಲ್ಲಿ ಹೂ ವ್ಯಾಪಾರ ಆಗಲ್ಲ.
ತಂಗಿ, ಈ ಹೂನ 1 ರೂಪಾಯಿ ಕೂಡ ಖರ್ಚು ಮಾಡದೆ ಕಾಡಿಗೆ ಹೋಗಿ ತಗೊಂಬಂದು ಮಾರಾಟ ಮಾಡ್ತಿದ್ದೀವಿ. ನಾವು ಬೇರೆ ವ್ಯಾಪಾರ ಮಾಡ್ಬೇಕು ಅಂದ್ರೆ ತುಂಬಾ ಹಣವನ್ನು ಇನ್ವೆಸ್ಟ್ ಮಾಡ್ಬೇಕಲ್ವಾ? ಹೀಗೆ ಅವರಿಬ್ಬರು ಅವರ ಕಷ್ಟದ ಬಗ್ಗೆ ಮಾತಾಡ್ತಾನೆ ಇದ್ರು. ಆ ನಂತರ ಕಾಡಿಗೆ ಹೋಗಿ ಹೂವನ್ನು ಕುಯ್ದು ವ್ಯಾಪಾರ ಮಾಡಲು ಆರಂಭಿಸಿದ್ರು. ಆದರೆ ಬಿಸಿಲು ಜಾಸ್ತಿ ಇದ್ದ ಕಾರಣ ಆ ದಿನ ಕೂಡ ಹೂವು ಬಾಡಿ ಹೋಗಿ ಯಾರೂ ಕೂಡ ಹೂವನ್ನು ತೆಗೆದುಕೊಳ್ಳಲಿಲ್ಲ. ಅಕ್ಕ, ಇವತ್ತು ಕೂಡ ನಾವು ಹಸಿವಲ್ಲೇ ಸಾಯಲೇಬೇಕಾ? ಯಾಕಕ್ಕ ಆ ದೇವ್ರು ನಮಗೆ ಇಷ್ಟೊಂದು ಕಷ್ಟನ ಕೊಡ್ತಾನೆ? ತಂಗಿ, ಚಿಂತೆ ಮಾಡ್ಬೇಡ. ಇಷ್ಟೊಂದು ಕಷ್ಟ ಕೊಟ್ಟ ಆ ದೇವರಿಗೆ ಸುಖವನ್ನು ಕೊಡ್ಲಿಕ್ಕೆ ಗೊತ್ತಿಲ್ಲ ಅನ್ಕೊಂಡಿದ್ದೀಯಾ? ಇದು ಹೀಗೇನೆ ಅಂತ ನಾವು ಕೂಡ ಸುಮ್ಮನೆ ಹೋದ್ರೆ ಒಂದಲ್ಲ ಒಂದಿನ ಇದು ಕೂಡ ನಮ್ಗೆ ಒಳ್ಳೆ ದಾರಿ ತೋರಿಸುತ್ತೆ. ಹೀಗೆ ಆ ಮನೆಯೊಳಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಆ ಮನೆಯಲ್ಲಿರುವ ಒಂದು ಮಾಯದ ಎಸಿ ಇವರ ಮಾತನ್ನು ಕೇಳ್ಕೊಳ್ತಾ ಇತ್ತು. ಇದ್ದಕ್ಕಿದ್ದಂಗೆ ಆ ಎಸಿ ಆನ್ ಆಗಿ ಇವರಿಗೆ ತಂಪಾದ ಗಾಳಿಯನ್ನು ಕೊಡ್ತು. ಅಕ್ಕ, ಇದೇನಕ್ಕ ಇದ್ದಕ್ಕಿದ್ದಂಗೆ ತಂಪಾದ ಗಾಳಿ ಬರ್ತಿದೆ? ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ಆ ಕಡೆ ಈ ಕಡೆ ನೋಡಿದಾಗ ಅವರ ಮೇಲೇನೆ ಒಂದು ಎಸಿ ಇತ್ತು. ಅಕ್ಕ, ಏನಕ್ಕ ಈ ಮನೇಲಿ ಕರೆಂಟೇ ಇಲ್ಲ, ಹಾಗಿರುವಾಗ ಇದ್ದಕ್ಕಿದ್ದಂಗೆ ಎಸಿ ಆನ್ ಆಯ್ತು ಅಂದ್ರೆ ನಂಗೆ ಯಾಕೋ ಭಯ ಆಗ್ತಿದೆ. ಯಾಕೇನೆ ತಂಗಿ ಇಷ್ಟೊಂದು ಭಯ ಪಡ್ತಾ ಇದ್ದೀಯಾ? ನಾನಿದ್ದೀನಲ್ವಾ? ಈ ಕರೆಂಟು ಎಲ್ಲಿಂದಾದ್ರೂ ಬಂದಿರ್ಬೋದು. ಹೌದು, ಈ ಬಿಸಿಲು ಕಾಲದಲ್ಲಿ ಹೊಟ್ಟೆ ತುಂಬ ಊಟ ಇಲ್ಲದಿದ್ರು ನೆಮ್ಮದಿಯಾಗಿ ನಿದ್ರೆ ಆದ್ರೂ ಮಾಡೋಣ ಕಣೆ. ಭಯಪಡ್ಬೇಡ, ನಾನಿದ್ದೀನಲ್ವಾ? ಏನು ಆಲೋಚನೆ ಮಾಡ್ಬೇಡ, ನೆಮ್ಮದಿಯಾಗಿ ನಿದ್ರೆ ಮಾಡು, ನಾನಿದ್ದೀನಲ್ವಾ? ಮಲ್ಕೊಳ್ಳೆ ನೋಡೋಣ. ಹೀಗೆ ಆ ದಿನ ರಾತ್ರಿ ಅವರು ನೆಮ್ಮದಿಯಾಗಿ ನಿದ್ರೆ ಮಾಡಿದ್ರು. ಅಕ್ಕ ತಂಗಿಯರಿಬ್ಬರು ಬೆಳಗಿನ ಜಾವ ಎದ್ದು ನೋಡುವಾಗ ಅವರ ಎದುರಲ್ಲಿ ಹೂವಿನ ಬೊಕ್ಕೆಗಳು ಇತ್ತು. ಅದನ್ನು ನೋಡಿ ತಂಗಿ ಆಶ್ಚರ್ಯಪಟ್ಟು, ಅಕ್ಕ, ನನಗ್ ಗೊತ್ತಿಲ್ದೆ ಬೆಳಿಗ್ಗೆ ನೀನೇ ಬೇಗ ಎದ್ದು ಕಾಡಿಗೋಗಿ ಹೂ ತಂದ? ನಾನ್ ಹೋಗಿಲ್ಲ ಕಣೆ ಕಾಡಿಗೆ. ಈ ಹೂಗೊಂಚಲು ಎಲ್ಲಿಂದ ಬಂತು ಅಂತ ಗೊತ್ತಿಲ್ವೇ? ಅಕ್ಕ, ಹಾಗಾದ್ರೆ ಈ ಮನೆಯಲ್ಲಿರುವ ಏನೋ ಒಂದು ಮಾಯಶಕ್ತಿ ನಮಗೆ ಸಹಾಯ ಮಾಡ್ತಿದೆ ಅನ್ಕೋತೀನಿ. ಹೌದು ತಂಗಿ, ನನಗೂ ಕೂಡ ಅದೇ ಅನ್ಸ್ತಾ ಇದೆ. ಸರಿ ಬಾ, ಹೋಗಿ ಹೂವಿನ ವ್ಯಾಪಾರ ಮಾಡಿ ಬರೋಣ. ಹೀಗೆ ಅಕ್ಕ ತಂಗಿಯರಿಬ್ಬರು ಹೂವನ್ನು ತೆಗೆದುಕೊಂಡು ವ್ಯಾಪಾರಕ್ಕೆ ಹೋದ್ರು. ವಿಚಿತ್ರ ಏನಂದ್ರೆ ಅವತ್ತು ಎಷ್ಟೇ ಬಿಸಿಲಿದ್ರೂ ಕೂಡ ಹೂವು ಬಾಡಲೇ ಇಲ್ಲ. ಅದು ಮಾತ್ರ ಅಲ್ಲದೆ ಎಲ್ಲವೂ ಕೂಡ ಮಾರಾಟವಾಯಿತು. ಅಕ್ಕ, ನಿಂಗೊಂದ್ ವಿಷಯ ಗೊತ್ತಾ? ಇವತ್ತು ಎಲ್ಲ ಹೂವು ಮಾರಾಟ ಆಯ್ತಕ್ಕ. ಅದು ಮಾತ್ರ ಅಲ್ಲ, ಇವತ್ತು ಹೂವು ಬಾಡ್ಲೇ ಇಲ್ಲಕ್ಕ.
ಹೌದಾ, ಇವತ್ತು ನನ್ನ ಹೂ ಕೂಡ ಬಾಡಿಯೇ ಹೋಗಿಲ್ಲ ಕಣೆ. ನಾನ್ ಕೂಡ ಎಲ್ಲ ಹೂನ ಮಾರಾಟ ಮಾಡಿ ಆಯ್ತು. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಸಂತೋಷವಾಗಿದ್ರು. ಅಕ್ಕ, ಇದೆಲ್ಲ ಈ ಮನೆಯಲ್ಲಿರುವ ಏನೋ ಮಾಯಶಕ್ತಿಯಿಂದನೇ ನಡೀತಾ ಇದೆ. ಈ ಮನೆನ ನಾವು ತುಂಬಾ ಭದ್ರವಾಗಿ ನೋಡ್ಕೋಬೇಕು. ಹೌದು ತಂಗಿ, ನೀನ್ ಹೇಳೋದು ನಿಜಾನೇ. ಹಾಗಾದ್ರೆ ಈ ಮನೆನ ನಾವು ಸರಿಪಡಿಸ್ಬೇಕು. ಹೀಗೆ ಅವರು ಮಾತಾಡ್ತಾ ಇರುವಾಗನೇ ಆ ಮಾಯೆಯಸಿ ಅವರಿಗೆ ವಿಧ ವಿಧವಾದ ತಿನ್ನಲು ಅಡಿಗೆಯನ್ನು ಮಾಡಿ ಅಲ್ಲಿ ಸೋಫಾ ಮೇಲೆ ಇಟ್ಟಿತ್ತು. ಅಕ್ಕ, ನೋಡ್ದಾ ಎಷ್ಟು ಬಗೆಯ ಅಡುಗೆ ಪದಾರ್ಥಗಳಕ್ಕ ನಮಗೋಸ್ಕರನೇ ಮಾಡಿರೋದು. ಬಾ ಅಕ್ಕ, ತುಂಬಾ ಹಸಿವಾಗ್ತಿದೆ, ಬೇಗ ಊಟ ಮಾಡೋಣ. ಹಾಗೆ ಹೇಳಿ ಅಕ್ಕ ತಂಗಿಯರಿಬ್ಬರು ವೇಗವಾಗಿ ಹಸಿವು ಜಾಸ್ತಿ ಆಗ್ತಿದೆ ಅಂತ ಊಟವನ್ನು ಮಾಡಲಾರಂಭಿಸಿದ್ರು. ಹೀಗೆ ಆ ದಿನ ರಾತ್ರಿ ಅಕ್ಕ ತಂಗಿಯರಿಬ್ಬರು ಹೊಟ್ಟೆ ತುಂಬ ಊಟ ಮಾಡಿ ಮಲಗಿದ್ರು. ಹೀಗೆ ಮರುದಿನ ಕೂಡ ಅವರ ಮನೆಯಲ್ಲಿ ಅವರಿಗೋಸ್ಕರ ಎರಡು ಬುಟ್ಟಿ ತುಂಬ ಹೂಗಳಿತ್ತು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಸಂತೋಷವಾಗಿ ವ್ಯಾಪಾರ ಮಾಡಿದ್ರು. ಹೀಗೆ ಪ್ರತಿದಿನ ಆ ಮಾಯೆಯಸಿ ಅವರಿಗೋಸ್ಕರ ಊಟ ಮತ್ತು ಹೂವನ್ನು ಕೂಡ ತಯಾರಿ ಮಾಡಿ ಇಡ್ತಾ ಇತ್ತು. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಮನೆಯನ್ನು ಸುಂದರವಾಗಿ ಅಲಂಕಾರ ಮಾಡಿದ್ರು. ಅಕ್ಕ, ಇಲ್ಲಿರುವ ಯಾವುದೋ ಒಂದು ಮಾಯಾಶಕ್ತಿ ನಮಗೋಸ್ಕರ ಸಹಾಯ ಮಾಡ್ತಾ ಇದೆ ಅಲ್ವಾ? ಹಾಗಾದ್ರೆ ಯಾಕಕ್ಕ ಮಾಯಾಶಕ್ತಿ ಜೊತೆ ನಾವು ಮಾತಾಡಬಾರ್ದು? ಹೌದು ತಂಗಿ, ನನಗೂ ಯಾಕೆ ಈ ಆಲೋಚನೆ ಬರ್ಲೇ ಇಲ್ಲ? ಹಾಗೆ ಅಂತ ವೆಣ್ಣಿಲ ಮನೆಯ ಮಧ್ಯ ಭಾಗದಲ್ಲಿ ನಿಂತು, ನೀನು ಯಾರು ಅಂತ ಗೊತ್ತಿಲ್ಲ, ನಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಂಡು ನಮಗೋಸ್ಕರ ಊಟವನ್ನು ಕೊಟ್ಟೆ, ಹೂವನ್ನು ಕೂಡ ವ್ಯಾಪಾರ ಮಾಡ್ಲಿಕ್ಕೆ ಕೊಟ್ಟೆ. ನಿನ್ನ ಮೇಲನ್ನು ಈ ಜನ್ಮದಲ್ಲಿ ಮರೆಯೋದಿಲ್ಲ. ಸ್ವಂತ ಬಂಧುಗಳೇ ನಮ್ನ ನೋಡ್ತಾ ಇಲ್ಲ, ಹಾಗಿರುವಾಗ ನೀನು ನಮ್ಮನ್ನು ಕಣ್ಣೊಳಗೆ ಕಣ್ಣಿಟ್ಟು ನೋಡ್ಕೋತಾ ಇದ್ದೀಯಾ. ನೀನು ಯಾರು? ನಿನ್ನ ನೋಡ್ಬೇಕು ಅಂತ ಅನ್ಸುತ್ತೆ ನಮ್ಗೆ. ಹಾಗೆ ಅಂತ ವೆಣ್ಣಿಲ ಕೇಳಿದ್ಲು. ಆಗ ಗೋಡೆ ಮೇಲೆ ಇರುವ ಏಸಿಯಿಂದ ಈ ರೀತಿಯಾದಂತಹ ಧ್ವನಿ ಬಂತು. ನನ್ನ ಹೆಸರು ಸರೋಜಾ, ನಾನು ಈ ಮನೆಯಲ್ಲೇ ಇದ್ದೆ. ಒಂದು ದಿನ ಒಬ್ರು ಸ್ವಾಮೀಜಿ ಬಂದಿದ್ರು. ನಾನು ಅವರಿಗೆ ಭಿಕ್ಷೆ ಕೂಡ ಕೊಡದೆ ಅವರನ್ನು ಬೈದು ಇಲ್ಲಿಂದ ಕಳ್ಸೇ ಬಿಟ್ಟೆ. ಅದಕ್ಕೇನೆ ಆ ಸ್ವಾಮೀಜಿ ನನಗೆ ಈ ರೀತಿ ಶಾಪ ಕೊಟ್ರು. ಈ ಮನೆಯನ್ನು ಹಾಳಾದ ಮನೆ ಹಾಗೆ ಮಾಡಿಬಿಟ್ಟು ಹೋಗ್ಬಿಟ್ರು. ನಾನು ಹೆದರಿ ಹೋಗಿ ಸ್ವಾಮೀಜಿ ಹತ್ರ ಕೇಳಿದಾಗ ಸ್ವಾಮೀಜಿ ನನಗೆ ಒಂದು ವರವನ್ನು ಕೊಟ್ರು. ಯಾರು ಈ ಮನೆಗೆ ಬಂದು ನೀನು ತೋರಿಸುವ ಪ್ರೀತಿಯಿಂದ ನಿನ್ನ ಮೇಲೆ ಪ್ರೀತಿಯನ್ನು ತೋರಿಸ್ತಾರೋ ಅದುವರೆಗೂ ನಿನ್ನ ಶಾಪ ವಿಮೋಚನೆ ಆಗುವುದೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ಈ ಮನೆ ಹಾಳಾಗಿರುವ ಕಾರಣದಿಂದ ಯಾರು ಕೂಡ ಈ ಕಡೆ ಬರ್ಲೇ ಇಲ್ಲ. ಎಷ್ಟೋ ದಿನಗಳ ನಂತರ ನೀವಿಲ್ಲಿಗೆ ಬಂದ್ರಿ. ನಿಮ್ಮ ಕಷ್ಟವನ್ನು ನೋಡಿ ನಾನು ಕೂಡ ನಿಮ್ಗೆ ಸಹಾಯವನ್ನು ಮಾಡಿದೆ. ಹಾಗೆ ಅಂತ ಆ ಮಾಯದಯಸಿ ತನ್ನ ಬಗ್ಗೆ ಹೇಳಿತು.
ಆ ಮಾತನ್ನು ಕೇಳಿ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಆಶ್ಚರ್ಯಪಟ್ರು. ಆದ್ರೆ ಪ್ರತಿದಿನ ನಿಮ್ಮನ್ನು ನೋಡಿದಾಗ ನಾನು ಪ್ರತಿದಿನ ನಿಮ್ಮನ್ನು ಪ್ರೀತಿ ಮಾಡ್ದೆ. ನೀವು ಕೂಡ ನನ್ನ ಕುಟುಂಬದಲ್ಲಿ ಇಬ್ರು ಅಂತ ಅನ್ಕೊಂಡೆ. ಹಾಗೆ ಅಂತ ಆ ಏಸಿ ಮಾತಾಡ್ತಾ ಇರುವಾಗ ಆ ಏಸಿ ಇದ್ದಕ್ಕಿದ್ದಂಗೆ ಮಹಿಳೆಯಾಗಿ ಅವರ ಮುಂದೆ ಬಂದು ಪ್ರತ್ಯಕ್ಷಳಾದ್ಲು. ಅರೆ, ನನ್ನ ಶಾಪ ವಿಮೋಚನೆಯಾಗಿದೆ. ಹಾಗಾದ್ರೆ ನೀವು ಕೂಡ ನನ್ನ ಪ್ರೀತಿ ಮಾಡ್ತಾ ಇದ್ದೀರಾ? ಹಾಗೆ ಅಂತ ಆ ಮಹಿಳೆ ಕೂಡ ಅವರ ಬಳಿ ಹೇಳಿದ್ಲು. ಇನ್ಮುಂದೆ ನಾವೆಲ್ಲರೂ ಒಟ್ಟಿಗೆ ಇದೇ ಮನೇಲಿರ್ಬೇಕು. ನಿಮ್ಮಿಂದಾನೇ ನಾನು ಮತ್ತೆ ಪುನಃ ಮನುಷ್ಯ ರೂಪಕ್ಕೆ ಬಂದಿದ್ದು. ಹಾಗೆ ಹೇಳಿ ಸರೋಜ ಹೆಮ್ಮೆ ಪಡ್ತಾ ಇದ್ಲು. ಅಂದಿನಿಂದ ಆ ಮೂವರು ಕೂಡ ಅದೇ ಮನೆಯಲ್ಲಿ ಇದ್ದುಕೊಂಡು ಸಂತೋಷವಾಗಿ ಜೀವನವನ್ನು ಮಾಡಿದ್ರು.